ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಿಸೋ ವಿಚಾರದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ಕೂಡಲ ಸಂಗಮದಲ್ಲಿರುವ ಪಂಚಮಸಾಲಿ ಮಹಾಪೀಠದ ಜಗದ್ಗುರುಗಳಾದಂಥ ಶ್ರೀ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಟು ಎ ಮೀಸಲಾತಿ ಘೋಷಣೆ ವಿಚಾರದಲ್ಲಿ ಈಗಿನ ಕಾಂಗ್ರೆಸ್ ಸರ್ಕಾರ ಬಹಳ ವಿಳಂಬ ಮಾಡ್ತಾ ಇರೋದನ್ನು ಖಂಡಿಸಿ ಮೀಸಲಾತಿಯನ್ನು ಆದಷ್ಟು ಶೀಘ್ರವಾಗಿ ಜಾರಿ ಮಾಡಬೇಕು ಅಂತ ಒತ್ತಾಯಿಸಲು ಬೃಹತ್ ಆಂದೋಲನವನ್ನೇ ಹಮ್ಮಿಕೊಂಡಿರುವಂಥದ್ದು ಸ್ನೇಹಿತರೆ. ಆ ಹಿನ್ನೆಲೆಯಲ್ಲಿ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ತಮ್ಮ ಹೋರಾಟದ ವಿಚಾರವಾಗಿ ಶ್ರೀಗಳು ಮುಕ್ತವಾಗಿ ಮಾತನಾಡಿದ್ದಾರೆ. ಜೊತೆಗೆ ಈ ಹೋರಾಟದ ಕುರಿತಾಗಿರ್ತಕ್ಕಂಥ ಪಾಸಿಟಿವ್ ಹಾಗೂ ನೆಗೆಟಿವ್ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಅದೇನು ಚರ್ಚೆ ಮಾಡಿದ್ದಾರೆ, bjp ಮತ್ತು ಕಾಂಗ್ರೆಸ್ ಪಕ್ಷಗಳ ಎರಡೂ ಸರ್ಕಾರಗಳ ಬಗ್ಗೆ ಏನು ಹೇಳಿದ್ದಾರೆ, ಅವರ ಪಂಚಮಸಾಲಿ ಸಮುದಾಯಕ್ಕೆ ಏನು ಕರೆ ಕೊಟ್ಟಿದ್ದಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗ ಇದ್ದಂಥ ಟು ಎ ಮೀಸಲಾ ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಿಸ್ಬೇಕು ಅನ್ನುವಂಥ ಹೋರಾಟ ಏನೈತಿ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆಗಿನ ಫೋರ್ಸು ಕಳೆದುಕೊಂಡಿತ ಅನ್ನೋ ಸಂಶಯ ಸಾರ್ವಜನಿಕ ವಲಯದಲ್ಲಿ ಇರುವಂಥದ್ದು ಸರ್, ಈ ಬಗ್ಗೆ ತಾವೇನು ಹೇಳ್ತೀರಿ?
ನೋಡ್ರಿ, bjp ಸರ್ಕಾರ ಇದ್ದಾಗ ಏನು ಹೋರಾಟ ಮಾಡಿದ್ವಿ, ಹೋರಾಟ ಒಂದು ತಾರ್ಕಿಕ ಹಂತಕ್ಕೆ ಹೋಗ್ಬಿಟ್ಟಿದೆ. ಆಲ್ರೆಡಿ ನಮ್ಮ ಪರವಾಗಿ ರಿಪೋರ್ಟ್ ಬಂದಿದೆ, ಮಧ್ಯಂತರ ವರದಿ ಬಂದಿದೆ, ಒಂದು ಹೊಸ ಗ್ರೂಪ್ ನಿರ್ಮಾಣ ಮಾಡಿದ್ದಾರೆ ಟು ಡಿ ಅಂತೇಳಿ. ಹಾಗಾಗಿ ಅವತ್ತಿನ ಅಷ್ಟು ಉಗ್ರವಾಗಿರ್ತಕ್ಕ ಹೋರಾಟವನ್ನು ಈ ಸಂದರ್ಭದಲ್ಲಿ ಹೊಸ್ದಾಗಿ ಬಂದ ಸರ್ಕಾರಕ್ಕೆ ಏಕಾಏಕಿ ಮಾಡೋದಕ್ಕಿಂತ ಮೊದಲು ಅವರ ನಮ್ಮ ಗಮನವನ್ನು ಸೆಳೆಯುವಂಥ ಹೋರಾಟವನ್ನು ಒಂಬತ್ತು ತಿಂಗಳು ಮಾಡಿದ್ವಿ. ಕೈ ಲಿಂಗ ಹಿಡ್ಕೊಂಡು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ವಿ. ಈಗ ಅವ್ರು ನಮ್ಮನ್ನು ಕಡೆಗಣಿಸ್ಕೊಂಡು ಉಗ್ರ ಹೋರಾಟಕ್ಕೆ ಕರೆ ಕೊಟ್ಟು, ಹಿಂದೆ ಯಡಿಯೂರಪ್ಪನವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಸಿ ಎಮ್ ಆದಾಗ ಬರೀ ಮನವಿ ಪತ್ರ ಕೊಡ್ತಿದ್ದು ಅಷ್ಟೇ ಶಾಂತವಾಗಿ. ಯಾವಾಗ ಯಡಿಯೂರಪ್ಪ ಮತ್ತೆ ಸಿ ಎಮ್ ಆದರು ಆಗೂ ಸಹ ಶಾಂತ ಮನವಿ ಕೊಟ್ವಿ. ಯಾವಾಗ ಅವ್ರು ಮಾತಿ ಕೊಟ್ಟು ತಪ್ಪಿದ ಅವಾಗ ಉಗ್ರ ಹೋರಾಟ ಕೊಟ್ವಿ. ಹಾಗಾಗಿ ಫೋರ್ಸ್ ಮಾತು ಎಂದೂ ಕಡಿಮೆ ಆಗಿಲ್ಲ. ನಮ್ಮ ಒಂದು ಆ ಒಂದು ಹಂತದ ಹೋರಾಟ ಆಲ್ರೆಡಿ ತಲುಪಿ ಈಗಾಗಲೇ ರೀಚ್ ಆಗಿದೆ, ಕ್ಯಾಬಿನೆಟಲ್ಲಿ ಪಾಸ್ ಆಗಿದೆ, ಗೆಜೆಟ್ ಆಗಿದೆ, ಅದು ಬಟ್ ಇಂಪ್ಲಿಮೆಂಟ್ ಆಗಿಲ್ಲ. ಅಂದರೆ ಈಗ ಶಕ್ತಿ ಪರೀಕ್ಷೆ ಆಗಿತ್ತು, ಎಲ್ಲ ಮುಗಿದೋತು. ಈಗ ಶಕ್ತಿ ಪರೀಕ್ಷೆ ಆಗ್ಬೇಕಾಗಿತ್ತು, ಜನರಿಗೆ ಗೊತ್ತಾಗಬೇಕಾಗಿತ್ತು, ಸರ್ಕಾರ ಗಮನ ಸೆಳೆಬೇಕಾಗಿತ್ತು, ಎಲ್ಲ ಆಗೈತಿ. ಈಗಿನ ಸರ್ಕಾರ ಏನಪ್ಪ ಅಂದರೆ ನಮ್ಮ ಋಣದಾಗ ಈ ಸರ್ಕಾರ ಐತಿ. ಆ ಹಿಂದಿನ ಸರ್ಕಾರ ಕೊಟ್ಟಂಥ ಮೀಸಲನ್ನು ಮೀಸಲಾತಿಯನ್ನಾದರೂ ಇಂಪ್ಲಿಮೆಂಟ್ ಮಾಡಬೇಕು. ನಮ್ಮ ಮೂಲ ಬೇಡಿಕೆ ಟು ಎ ಅದನ್ನು ಸೇರಿಸ್ಬೇಕು, ಅದಕ್ಕೆ ಒತ್ತಡ ಹಾಕುವಂಥದ್ದು.
ಒಳ್ಳೆ ಸರ್. ಸರಿ, ಅವತ್ತಿನ ಹೋರಾಟದಲ್ಲಿ ಅಂದರೆ ನಿಮ್ಮ ಪಂಚಮಸಾಲಿ ಹೋರಾಟದಲ್ಲಿ ತಮ್ಮ ಜೊತೆಗೇನೆ ಹೆಜ್ಜೆ ಹಾಕಿದಂಥ ಇವತ್ತಿನ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಮತ್ತು ವಿಜಯಾನಂದ್ ಕಾಶಪ್ಪನವರವರುಗಳು ಅಧಿಕಾರ ಸಿಕ್ಕ ಕೂಡಲೇ, ಅಂದರೆ hebbalkar ಅವ್ರಿಗೆ ಸಚಿವ ಪದವಿ ಸಿಕ್ತು ಮತ್ತು ವಿಜಯಾನಂದ್ ಅವರಿಗೆ ಲಿಂಗಾಯತ ಅಭಿವೃದ್ಧಿ ಅಧ್ಯಕ್ಷ ಸ್ಥಾನ ಸಿಕ್ತು. ಇವರಿಬ್ಬರು ಹೋರಾಟದ ಬಗ್ಗೆ ತಟಸ್ಥ ಧೋರಣೆ ತಳೆದ ಹಾಗೆ ಕಾಣ್ತಾ ಇರುವಂಥದ್ದಿದೆ.
ಹಾಗೇನಿಲ್ಲ, ಸಹಜ ಮನುಷ್ಯನಿಗೆ ಏನಾಗತ್ತಪ್ಪ ಅಂದರೆ ಆ ಸರ್ಕಾರ ಬಂದಾಗ ಆ ಮುಖ್ಯಮಂತ್ರಿಯನ್ನು ಮನವೊಲಿಸ್ಲಿಕ್ಕೋಸ್ಕರವಾಗಿ ಕೆಲವು ಸಂದರ್ಭದಲ್ಲಿ ಅಂತ ಹೇಳಿಕೆಗಳನ್ನು ಕೊಡ್ತಾರೆ. ಬಟ್ ಇದು ಯಾವುದೇ ರಾಜಕಾರಣಿಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ. ಇದು ಕೇವಲ ನಮ್ಮ ಸಮುದಾಯದ ಕೃಷಿ ಕಾರ್ಮಿಕರ ಮೇಲೆ, ಕೂಲಿಕಾರರ ಮೇಲೆ, ಬಡವರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಹೋರಾಟ. ಹಾಗಾಗಿ ಅಧಿಕಾರ ಇಲ್ಲದ ಕೆಲವು ರಾಜಕಾರಣಿಗಳು ಬರ್ಬೋದು, ಅಧಿಕಾರ ಇಲ್ಲದ ಬರದೇ ಇರ್ಬೋದು, ಅವ್ರ ಮೇಲೆ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಕಾರಣ, ನಮ್ಮ ವಿಜಯಂತ್ ಕಾಶಪ್ಪನವರು ಹಿಂದೆ ಹೋರಾಟದಲ್ಲಿ ಸಂಪೂರ್ಣವಾಗಿ ಧುಮುಕಿದ್ರು, ನಮ್ಮ ಜೊತೆ ಪಾದಯಾತ್ರೆ ಬಂದರು, ಕೊನೆಯ ನಿರಂತರವಾದ ಹೋರಾಟ ಭಾಗವಹಿಸಿದ್ರು. ಈಗ ಏನಾಗೈತೆ, ಅವರು ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿದ್ದಾರೆ. ಇದೇ ಒಂದು ಕಡೆ ಮುಖ್ಯಮಂತ್ರಿ ಒತ್ತಡ ಅವ್ರಿಗೆ ಇರ್ಬೋದು, ಆ ಕಾರಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಸ್ಟೇಟ್ಮೆಂಟ್ ಕೊಡ್ತಾ ಇರ್ಬೋದು. ಬಟ್ ನಾಳೆ ನಾಡಿದ್ದು ಅವ್ರು ಬಂದೇ ಬರ್ತಾರೆ. hebbalkar ಮೇಡಮ್ ಅವರು ಅವತ್ತು ಎಲ್ಲೇ ಒಂದು ಕಡೆ ಮಾತು ತಪ್ಪಿ ಏನಂದರು, ಸ್ತ್ರೀಗಳ ಮುಜುಗರ ತರಬಾರ್ದು ಅಂತ ಹೇಳಿಕೆ ಕೊಟ್ಟಿದ್ದರು. ಮೊನ್ನೆ ದಿವಸ ನನಗೆ ಫೋನ್ ಮಾಡಿದರು. ನಾನು ಆ ಉದ್ದೇಶ ಹೇಳಿಕೆ ಕೊಟ್ಟಿಲ್ಲ, ನಾನು ಅವ್ರು ನಿರಂತರವಾಗಿ ನಿಮ್ಮ ಜೊತೆ ಯಾವತ್ತು ಹೋರಾಟಕ್ಕೆ ಬರ್ತೀನಿ. ಇವತ್ತು ಮೀಟಿಂಗ್ ಬರ್ತಾಯಿದ್ದಾರೆ, ಅವ್ರ ಮಗನಿಗೆಲ್ಲ ನಮ್ಮ ಜೊತೆ ಹೋರಾಟ ಕಳಿಸಿದ್ದಾರೆ. ಹಾಗಾಗಿ ನಾಳೆ ಹತ್ತನೇ ತಾರೀಕಿನ ಹೋರಾಟಕ್ಕೆ ಅವರೇ ಮುಂದಾಳತ್ವ ವಹಿಸ್ತಾರೆ.
ಹಾಂ, ಒಳ್ಳೆಯದು ಸರಿ. ಕಳೆದ ಲೋಕಸಭಾ ಚುನಾವಣೆ ಸಮಯದೊಳಗೆ hebbalkar ಅವರ ಪುತ್ರ ಮೃಣಾಲ್ hebbalkar ಅವರು ಪಂಚಮಸಾಲಿ ಸಮುದಾಯದವರೇ ಅಲ್ಲ, ಬಲಿಜಿಗ ಸಮುದಾಯದವರು ಎಂಬ ಹವಾ ಇದ್ದಿತ್ತು. ಅದರಿಂದ ಪಂಚಮಸಾಲಿ ಸಮುದಾಯದವರು ತಮ್ಮ ಮಗನಿಗೆ ಓಟ್ ಹಾಕಲಿಲ್ಲ ಅನ್ನೋ ಕಾರಣಕ್ಕೆ ನಮಗೆ ಸೋಲಾಯಿತು ಅಂಥೇಳಿ hebbalkar ಅವರು ಕೂಡ ಈ ಮೀಸಲು ಹೋರಾಟದ ದೂರೇ ಉಳಿದಾರೆ ಅಂತ ಅನ್ನುವಂಥದ್ದು, ಅದಕ್ಕೇನು ಹೇಳ್ತೀರಿ?
ಇಲ್ಲೆಲ್ಲ ನೋಡಿ, ಲೋಕಸಭಾ ಚುನಾವಣೆಗಳು ಯಾವತ್ತು ದೇಶದ ಗಮನವನ್ನು ನೋಡ್ತಾರೆ, ಯಾವಾಗಲೂ ಅಷ್ಟೇ. ಈ ರಾಜ್ಯದಲ್ಲಿ, ದೇಶದಲ್ಲಿ ಲೋಕಸಭಾ ಚುನಾವಣೆ ಬಂತಪ್ಪ ಅಂದ್ರೆ ಬಹುತೇಕ ಎಲ್ಲರೂ ದೇಶದ ದೃಷ್ಟಿಯಿಂದ ಎಲ್ಲರೂ ಆ ಕಡೆ ಮತವನ್ನು ಹಾಕುವಂಥದ್ದು ಪದ್ಧತಿ. ಬಟ್ ಇಲ್ಲಿ ನಮ್ಮ ಸಮುದಾಯ ಮ್ಯಾಕ್ಸಿಮಮ್ ಲಕ್ಷ್ಮೀ hebbalkar ಮಗ ಸುಪುತ್ರ ಮೃಣಾಲ್ ಮಾಡೇ ಮಾಡಿದ್ದಾರೆ. ಅದು ಎಲ್ಲೇ ಒಂದು ಕಡೆ ಅವ್ರು ಏನು ಕೆಲವೊಂದು ಸಮುದಾಯಗಳ ಓಟ್ಗಳನ್ನು ಪಡ್ಕೊಂಡಿದ್ರು, ಆ ಓಟ್ ಕೂಡ ಪಡ್ ಬಂದಿಲ್ಲ ಅನ್ನೋವಂಥದ್ದು ಸ್ವಲ್ಪ ಮಟ್ಟಿಗೆ ಅದು ಸ್ಟ್ರಾಟಜಿ ಒಳಗೆ ನಾ ಗೆಸ್ ಮಾಡೋದ್ರಲ್ಲಿ ಫೇಲ್ ಆಗಿದೆ. ಹಾಗಾಗಿ ಆ ಮತಗಳು ಬಂದುಬಿಟ್ಟಿದ್ರೆ ಮತ್ತು ಈ ಹಿಂದೆ ಯಾರು ಕಾಂಗ್ರೆಸ್ ಎಲೆಕ್ಷನ್ ನಿಂತಿದ್ದಾರಲ್ಲ ಅವ್ರಿಗಿಂತ ಹೆಚ್ಚು ಓಟನ್ನು ಮೃಣಾಲ ತೆಗೆದುಕೊಂಡಿದ್ದಾರೆ. ಆ ಮತಗಳು ಓಟ್ ಮತಗಳು ಬಂದೇ ಬಂದವು. ಆದರೆ ದೇಶದ ಚುನಾವಣೆ ದೃಷ್ಟಿಯಿಂದ ಕೆಲವೊಂದು ಹಿಂದುತ್ವದ ಆಧಾರದ ಮೇಲೆ ಕೆಲವೊಂದು ಸಮುದಾಯಗಳು ಪಕ್ಷ ನೋಡಿಲ್ಲ, ಜಾತಿ ನೋಡಲಿಲ್ಲ, ಆ ಪ್ರಕಾರವಾಗಿ ಓಟ್ ಹಾಕಿರೋ ಕಾರಣಕ್ಕೆ ಸ್ವಲ್ಪ ಮಟ್ಟಿಗೆ ಅದು ರಾಜಕೀಯವಾಗಿ ಚುನಾವಣೆ ದೃಷ್ಟಿಯಿಂದ ಸ್ವಲ್ಪ ಮಟ್ಟಿಗೆ ಏರುಪೇರಾಗಿರ್ಬೋದು. ಅದು ಚಿಕ್ಕ ವಯಸ್ಸಿನಲ್ಲಿ ಅವನು ಎಲೆಕ್ಷನ್ ನಿಂತಿದ್ದು ಸಮಾಜದ ಜನರಲ್ಲಿ ಒಂದು ಹೊಸ ನಾಯಕತ್ವಕ್ಕೆ ಮುನ್ನುಡಿ ಬರ್ದಂಗಾಗಿದೆ.
ಹಾಂ, ಒಳ್ಳೇದು ಒಳ್ಳೇದು. ಪಂಚಮಸಾಲಿ ಹೋರಾಟ, ಪಂಚಮಸಾಲಿಗೆ ಮೀಸಲು ಹೋರಾಟ ಏನು ಆರಂಭ ಆತಲ್ಲ ಸರಿ, ಟೋಟಲ್ ಆಗಿ ಲಿಂಗಾಯತ ಸಮುದಾಯದ ಹಿಡಿತವಿದ್ದಂಥ ರಾಜ್ಯ ರಾಜಕಾರಣವಾಗಲಿ ಜಿಲ್ಲಾ ರಾಜಕಾರಣವಾಗಲಿ ಹಿನ್ನೆಲೆಗೆ ಸರಿತು ಅನ್ನುವ ಭಾವವಿದೆ. ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಹಿನ್ನೆಲೆ ಸರಿದಿಲ್ಲ. ಬಹುಸಂಖ್ಯಾತ ಪಂಚಮಸಾಲಿಗಳನ್ನು ಬಳಕೆ ಮಾಡಿಕೊಂಡು ಕಡಿಮೆ ಸಂಖ್ಯೆ ಇರ್ತಕ್ಕಂಥ ಲಿಂಗಾಯತ ನಾಯಕರುಗಳು ರಾಜ್ಯ ಜಿಲ್ಲಾ ಮಟ್ಟ ಬೆಳೆದುಬಿಟ್ರು. ಈಗ ಈ ಜನಾಂಗಕ್ಕೆ ಅರಿವು ಆದಮೇಲೆ ಒಂದು ದೊಡ್ಡ ಸಮಸ್ಯೆ ಆಗೈತಿ. ಹಾಗಾಗಿ ಈಗ ಈ ಜನಾಂಗದವರು ನಮ್ಮ ಸಂಖ್ಯೆ ದೊಡ್ಡದಿದೆ ಅಂತ ತಿಳ್ಕೊಂಡು ಎಲ್ಲ ಆಯಕಟ್ಟು ಜಾಗದಲ್ಲಿ ನಮ್ಮವ್ರು ಕಾಂಪಿಟೇಟ್ ಮಾಡಕತ್ತಾರೆ. ಹಾಗಾಗಿ ಪಂಚಮಸಾಲಿಗಳಿಗೆ ಇದುವರೆಗೆ ಆಗಿರ್ತಕ್ಕಂಥ ಅನ್ಯಾಯ ಈ ಸಂಘಟನೆ ಆದಮೇಲೆ ಎಲ್ಲ ಕಡೆ ನಮ್ಮ ಅಸ್ತಿತ್ವಕ್ಕೋಸ್ಕರ ಇವತ್ತು ಹೆಚ್ಚಾಗಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತದವು. ಹಾಗೆ ಸಮಗ್ರ ಲಿಂಗಾಯತರ ದೃಷ್ಟಿಯಿಂದ ನಮ್ಮ ಹೋರಾಟ ಹೋರಾಟ ಯಾವುದೇ ಕಾರಣಕ್ಕೂ ಹಿನ್ನಡೆ ಆಗೋಕ್ಕೆ ಸಾಧ್ಯವಿಲ್ಲ. ಇದು ಜಿಲ್ಲಾ ಒಟ್ಟಾರೆ ಲಿಂಗಾಯತರ ಡೆವಲಪ್ಮೆಂಟ್ ದೃಷ್ಟಿಯಿಂದ ಬಂದಾಗೂ ಪಂಚಮಸಾಲಿ ಸಂಘ ಸಮಾಜ ಅವ್ರ ಜೊತೆಗಿರುತ್ತೆ. ನಮ್ಮ ನಮ್ಮ ಜನಾಂಗದ ಹಿತರಕ್ಷಣೆಗೋಸ್ಕರವಾಗಿ ನಾವು ಪ್ರತ್ಯೇಕವಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ. ಹಾಗಾಗಿ ಜಿಲ್ಲಾ ಹಿಡಿತ ಏನಿದೆಯಲ್ಲ ಅದು ಯಾವತ್ತು ಲಿಂಗಾಯತರ ಕೈಯಾಗಿ ಇರಲೇಬೇಕು ಅಂತ ಏನಿದೆ ಅಂದರೆ ಲಿಂಗಾಯತ ಎಲ್ಲ ಸಮಾಜ ಅಪ್ಕೊಂಡು ಹೋಗುವಂಥ ಸಮಾಜ. ಹಾಗಾಗಿ ಆ ಒಂದು ಹಿಡಿತ ಯಾವ ಕಾರಣಕ್ಕೆ ತಪ್ಪಲಿಕ್ಕೆ ಸಾಧ್ಯವಿಲ್ಲ. ಪಕ್ಷ ಬೇರೆ ಬೇರೆ ವೈಯಕ್ತಿಕ ಪ್ರತಿಷ್ಠೆ ಕಾರಣಕ್ಕೋಸ್ಕರವಾಗಿ ತಪ್ಪಿರ್ಬೋದು ಹೊರತು ಪಂಚಮಸಾಲಿ ಹೋರಾಟದಿಂದ ಯಾವ ಕಾರಣಕ್ಕೂ ಜಿಲ್ಲಾ ಹಿಡಿತ ತಪ್ಪಿಲ್ಲ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ಸರ್ಕಾರಕ್ಕೆ ಮೇಲಿಂದ ಮೇಲೆ ಗಡುವು ವಿಧಿಸ್ತಾ ಇರತ್ತ ವಿಧಿಸ್ತೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾನೆ ಇದ್ದೀರಾ ಸರಿ, ಆದರೂ ಸರ್ಕಾರ ನಿಮ್ಮ ಮಾತು ಕೇಳ್ತಾ ಇಲ್ವಂದರೆ ನಿಮ್ಮ ಹೋರಾಟದಲ್ಲಿ ಏನು ಕಮ್ಮಿ ಆಗಿದೆ? ಸರ್ಕಾರದಲ್ಲಿರ್ತಕ್ಕಂಥ ನಿಮ್ಮ ಸಮಾಜದ ಶಾಸಕರು ಧುರೀಣರು ಏನು ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಮುಂದಿನ ನಡೆ ಏನು ಸರ್?
bjp ಸರ್ಕಾರ ಇದ್ದಾಗ ಗಡುವುಗಳು ಕೊಟ್ಟಿದ್ವಿ. ಗಡುವುಗಳು ಕೊಡುವಂಥ ಉದ್ದೇಶ ಅಂದರೆ ಬೇಗ ನಮಗೆ ನ್ಯಾಯ ಕೊಡಲಿ ಅಂತ. ನಾವು ಯಾವ್ಯಾವ ಗಡುಗಳನ್ನು ಕೊಟ್ಟಿದ್ದೀವಿ ಆ ಗಡುವಿಗೆ ತಕ್ಕಾಗಿ ಆಗಿನ ಸರ್ಕಾರ ನಮಗೆ ಸ್ಪಂದನೆ ಮಾಡ್ತಾ ಬಂತು. ಈ ಸರ್ಕಾರಕ್ಕಿನ್ನೂ ನಾವು ಗಡುವು ಕೊಟ್ಟಿಲ್ಲ. ಅವ್ರಿಗೆ ನಾವು ಮಾತುಕತೆ ಕರೆದಾಗ ನ್ಯಾಯ ಕೊಡ್ರಿ ಅಂತ ಕೇಳಿದ್ವಿ. ಎಂದೂ ಮಾತುಕತೆ ಕರೆದಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟೇ ಮಾತುಕತೆ ಕರೆದಾರೆ, ಗಡುವು ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗನೇ ಡಿಸೆಂಬರು ಹತ್ತನೇ ತಾರೀಕಿನ ಉಗ್ರ ಹೋರಾಟ. ಈ ಸಂದರ್ಭದಲ್ಲಿ ಸರ್ಕಾರ ಏನಾದರೂ ಬಂದು ನಮ್ಮ ಜೊತೆಗೆ ಮಾತುಕತೆ ಮಾಡಿ ಅವ್ರು ಏನಾದರೂ ನಾ ಗಡುವು ಕೊಡೋದಿಲ್ಲ, ಅವ್ರು ಏನಾದರೂ ರಿಕ್ವೆಸ್ಟ್ ಮಾಡೋ ಸಮಯ ಕೇಳಿದರೆ ಅವನ ವಿಚಾರ ಮಾಡ್ತೇವೆ. ಈಗಂತೂ ಗಡುವು ಕೊಡೋ ಪ್ರಶ್ನೆ ಇಲ್ಲೇ ಇಲ್ಲ. ಕಾರಣ ಅವ್ರು ನಮ್ಮ ಜೊತೆ ಮಾತುಕತೆ ಮಾಡಿಲ್ಲ ಮುಖ್ಯಮಂತ್ರಿಗಳು. ಇವತ್ತು ಸರ್ಕಾರ ಬರಲಿಕ್ಕೆ ಎಲ್ಲರಿಗೂ ಗೊತ್ತೈತೆ ಪಂಚಮಸಾಲಿ ಮೀಸಲಾತಿ ಹೋರಾಟದ ಕಾರಣವಾಗಿಯೇ. ಯಾಕಂದರೆ ಹಿಂದಿನ bjp ಸರ್ಕಾರ ಯಾವ ಸಂದರ್ಭದಲ್ಲಿ ಮೀಸಲಾತಿ ಕೊಡಬೇಕಾಗಿತ್ತು ಆ ಸಂದರ್ಭದಲ್ಲಿ ಕೊಟ್ಬಿಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ತಡವಾಗಿ ಕೊಟ್ಟರು ಮೀಸಲಾತಿಯನ್ನು, ಅದು ಕೊನೆಗಳಿಗೆ ನೀತಿ ಸಮಿತಿ ಹತ್ರ ಬಂದಾಗ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಅದನ್ನೇ ಮೂರು ತಿಂಗಳು ಮುಂಚೆ ಏನು ಇಪ್ಪತ್ತೆರಡು ಲಕ್ಷ ಮಂದಿ ಕುಂತಿದ್ದು ಕೂಡಿಸಿದ್ವಲ್ಲ ಅವಾಗ ಆವಾಗ ಅನುಷ್ಠಾನ ಮಾಡಿಬಿಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದಕ್ಕೆ ಈಗಿನ ಸರ್ಕಾರದ ಮೇಲೆ ನಮ್ಮ ಋಣ ಇದೆ, ಇವರು ನ್ಯಾಯ ಕೊಡಲಿ ಅಂತೇಳಿ ಒಂದು ವರ್ಷದ ಎಂಟು ತಿಂಗಳ ಮೇಲೆ ಬರೀ ಮಾತುಕತೆ ಮಾರೋಕ್ಕೆ ಹದಿನೆಂಟು ತಿಂಗಳು ಕಳೀತು. ಫಸ್ಟ್ ಟೈಮ್ ಎಂದೂ ಮಾತುಕತೆ ಮಾಡಲೇ ಇಲ್ಲ. ಫಸ್ಟ್ ಟೈಮ್ ಸಿ ಎಮ್ ಆದಾಗ ನಾವು hebbalkar ಮೇಡಮ್ ಅವರು, ವಿನಯ್, ವಿಜಯಾನಂದ, ಎ ಬಿ ಪಾಟೀಲ್ ಹೋಗಿದ್ವಿ. ಎಲ್ಲ ಒಂದು ತಿಂಗಳು ಮೀಟಿಂಗ್ ಕರಿತಂತ ಕರೀಲಿಲ್ಲ.
ಸೆಕೆಂಡ್ ಟೈಮು ಇಲ್ಲೇ ಬೆಳಗಾವಿ ಸುವರ್ಣ ಅಧಿವೇಶನ ಇದ್ದಾಗ ಮೀಟಿಂಗ್ ಕರೀರಿ ಅಂತಂದಾಗ ಒಂದು ವಾರ ಕರಿತಾ ಬರ್ತೀನಿ, ಕರಲಿಲ್ಲ. ಆಮೇಲೆ ಯಾವಾಗ ವಕೀಲರು ಕರ್ಕೊಂಡು ಹೋರಾಟ ಮಾಡಿದಿಲ್ಲ, ಆಗ ಸರ್ಕಾರ ಎಚ್ಚೆತ್ಕೊಂಡು ಮಾತು ಫಸ್ಟ್ ಟೈಮ್ ಮಾತುಕತೆ ಕರೆದಾರೆ. ಈ ಮಾತುಕತೆ ಕರೆದ ಮೇಲೆ ಅವತ್ತು ಸ್ಪಂದನೆ ಮಾಡಿಲ್ಲ ಕಾರಣಕ್ಕೆ ನೊಂದ್ಕೊಂಡು ಇವತ್ತು ಹೋರಾಟ ಮಾಡಕತ್ತೀವಿ. ಅವ್ರು ಸ್ಪಂದನೆ ಮಾಡಿಲ್ಲ, ನಿಮ್ಮ ಸಮಾಜಕ್ಕೆ ಇಷ್ಟು ತಿಂಗಳು ನಮ್ಮ ಮೀಸಲಾತಿ ಕೊಡ್ತೀವಿ, ಇಷ್ಟು ತಿಂಗಳು ವರದಿ ಪಡ್ಕೊಳ್ತಂದಿದ್ರೆ ಇಷ್ಟೊಂದು ಮಾಡೋ ಅವಶ್ಯಕತೆ ಇಲ್ಲ. ಅವ್ರ ಹೃದಯ ಸ್ಪಂದನೆ ಮಾಡಿದ್ರೆ ಕಾರಣಕ್ಕೆ ನಮಗೆ ನೋವಾಗಿ ನಮ್ಮ ಆಕ್ರೋಶವನ್ನು, ಅನ್ಯಾಯವನ್ನು ಈ ಪ್ರತಿಭಟನೆ ಮೂಲಕ ವ್ಯಕ್ತಪಡಿಸ್ಬೇಕಂತ ಹೋರಾಟ ಮಾಡಕತ್ತೀವಿ.
ಸರಿ, ಮತ್ತು ಅವರು ಮೊನ್ನೆ ಮೀಟಿಂಗ್ ಮಾಡ್ಯಾರ, ನಿಮ್ಮನ್ನ ಕರ್ಕೊಂಡು ಮೀಟಿಂಗ್ ಮಾಡ್ಯಾರತ್ತ ಅಂತ ಅಂತೀರಲ್ಲ ಸರ್ ಈಗ?
ಅದೇ ಸ್ಪಂದನೆ ಮಾಡಬೇಕಾಗಿತ್ತು. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಜನಾಂಗದ ವಿಚಾರ ಕೊಟ್ಟು ಮೀಟಿಂಗ್ ಕರೆದಾಗ, ಆಯಿತು ನಿಮ್ಮ ಸಮಾಜ ಪರನ ಇಡ್ತೀನಿ, ನಿಮ್ಗೆ ಕೇಳುವಂಥದ್ದು ಅನ್ಯಾಯ ಏನಿಲ್ಲ, ಸರಿಯಾಗಿ ಕೇಳಕತ್ತೀರಿ, ನಾನು ಸ್ವಲ್ಪ ಕಾಲಾವಕಾಶ ಕೊಡಿರಿ, ಆರು ತಿಂಗಳು ಒಂದು ವರ್ಷ ಕೇಳಿದರೆ ಬೇರೆ ಇತ್ತು, ಅಥವಾ ನಿಮ್ಮ ಸಮಾಜಕ್ಕೆ ನಾವು ಇಡ್ತೀವಿ, ನಮ್ಮ ನಂಬರಿ ಆದಷ್ಟು ಬೇಗ ಅಂತ ಏನೋ ಒಂದು ಹೇಳಿದ್ರೆ ಮುಗಿದಕ್ಕಿತ್ತು.
ಹ್ಞೂ
ಈ ಸದ್ಯಕ್ಕೆ ನಾವೇನೂ ಹೇಳೋಕ್ಕಾಗಲ್ಲ, ಟೈಮು ಕೊಡೋಕ್ಕಾಗಲ್ಲ ಅಂತಂದರು. ಕೊನೆಗೆ central O B C recommend ಮಾಡಿರಿ ಅಂತಂದರು, ಅದಕ್ಕೂ ಸ್ಪಂದನೆ ಮಾಡಲಿಲ್ಲ. ಅದಕ್ಕೆ ನಮಗೆ ಏನಿಸ್ತು, ಹೋರಾಟ ಮಾಡಿ ಅವ್ರು ಏನು ತಿಳ್ಕೊಂಡ್ರೆ ಮುಖ್ಯಮಂತ್ರಿಗಳಂದರೆ, ಪಂಚಮಸಾಲಿ ಮಂದಿ ಭಾಳ ಶ್ರೀಮಂತರಿದ್ದಾರೆ, ಭಯಂಕರ ಎಮ್ ಎಲ್ ಎಗಳಿದ್ದಾರೆ, ಇವ್ರು ಎದಕ್ಕೆ ಮೀಸಲಾತಿ ಬೇಕು, ತಪ್ಪು ಕಲ್ಪನೆ ಮೂಡೈತವ್ರಿಗೆ. ಆದ್ರೆ ನಾವು ಬಡವರಿದ್ದೇವೆ, ನಮ್ಮಲ್ಲಿ ಶಿಕ್ಷಣ ಮತ್ತು ಸ ಉದ್ಯೋಗದಲ್ಲಿ ಹಿಂದುಳಿದಾರೆ ಅನ್ನೋದಂಥ ಸತ್ಯವನ್ನು ಮನವರಿಕೆ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಹೋರಾಟದ ಕಿಚ್ಚು ಇನ್ನೂ ಆರಿಲ್ಲ. ಆ ಕಿಚ್ಚು ಇನ್ನೂ ಹೆಚ್ಚಾಗಿದೆ ಅನ್ನೋ ಕಾರಣಕ್ಕೋಸ್ಕರ ನಾಳೆ ಇಪ್ಪ ಹತ್ತನೇ ತಾರೀಕಿಗೆ ವಿಧಾನಸೌಧಕ್ಕೆ ಮುತ್ತಿಗೆ ಆಗ್ತದೆ.
ಅವತ್ತಿನ ದಿವಸ ಏನೇನು ಹಮ್ಮಿಕೊಂಡಿರ ಸರ್?
ಸುಮಾರು ಹತ್ತು ಸಾವಿರ ಜನ ವಕೀಲರ ಮುಂದಾಳತ್ವದಲ್ಲಿ ಸುಮಾರು ಐದು ಸಾವಿರ ಪಂಚಮಸಾಲಿ ರೈತರ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಲಕ್ಷಾಂತರ ಪಂಚಮಸಾಲಿಗಳು ಹರ ಹರ ಮಹಾದೇವ ಅಂತೇಳಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ.
ಹಾಂ ಹಾಂ ಹಾಂ
ಫಸ್ಟ್ ನಾವು ಮುತ್ತಿಗೆ ಹಾಕಕ್ಕೆ ಹೋಗಲ್ಲ, ಫಸ್ಟ್ ಒಂದು ಕಡೆ ಕೂಡ್ತೀವಿ.
ಹ್ಞೂ
ಸುವರ್ಣ ವಿಧಾನಸಭೆ ಮುಂಭಾಗದಲ್ಲಿ ದೊಡ್ಡ ಪ್ರದೇಶವಿದೆ, ಅಲ್ಲೆಲ್ಲ ಕೂಡ್ತೀವಿ, ಚರ್ಚೆ ಮಾಡ್ತೇವೆ. ಅಷ್ಟರೊಳಗೆ ಸಿ ಎಮ್ ಅವರು ಟು ಎ ಮೀಸಲಾತಿ ಸಂಬಂಧಪಟ್ಟಾಗೆ ಮತ್ತು central O B C recommendation ಮಾಡೋ ಸಂದರ್ಭ ಸಂಬಂಧಪಟ್ಟಂಗೆ ಅಧಿಕೃತವಾದಂಥ ಕ್ಯಾಬಿನೆಟ್ ನಿರ್ಣಯದ ಆದೇಶ ಪತ್ರ ತಂದು ಕೊಟ್ಟರೆ ಸಿ ಎಮ್ನ ಕರೆಸಿ ಒಂದು ಹದಿನೈದು ಅಡಿ ಎತ್ತರ ಮುತ್ತಿನ ಹಾರ ಮಾಡಿಸಿದ್ವಿ. ಈ ಹೈದರಾಬಾದ್ದಿಂದ ಮುತ್ತು ತರಿಸಿದ್ದೀವಿ. ಹದಿನೈದು ಅಡಿ ಎತ್ತರದ ಮುತ್ತಿನ ಹಾರವನ್ನು ಮುಖ್ಯಮಂತ್ರಿಗಳು ಹಾಕಿ ಸನ್ಮಾನ ಮಾಡ್ತೇವೆ. ಅಕಸ್ಮಾತ್ ಅವ್ರು ಏನಾದರೂ ರೆಸ್ಪಾನ್ಸ್ ಮಾಡದೆ ಹೋದರೆ ಎಲ್ಲರೂ ಕೂಡ ಚರ್ಚೆ ಮಾಡಿಕೊಂಡು ಹರ ಹರ ಮಹಾದೇವ ಅಂತೇಳಿ ವಿಧಾನಸಭೆ ಒಳಗಡೆ ಪ್ರವೇಶ ಮಾಡ್ತೀವಿ.
ಅಂದರೆ ಈಗ ಅವ್ರ ಕಡೆಯಿಂದ ಈಗ ಏನು ಎಕ್ಸ್ಪೆಕ್ಟ್ ಮಾಡತ್ತೀರಿ ಸರ್?
ಏನಿಲ್ಲ, ನಮ್ಮ ಮೀಸಲಾತಿಯನ್ನು ಘೋಷಣೆ ಮಾಡಿರಿ ಅಂತ, ಟು ಎ ಮೀಸಲಾತಿಯನ್ನು ಘೋಷಣೆ ಮಾಡಿರಿ.
ಹಾಂ
ಟು ಎ ಮೀಸಲಾತಿ ಕೊಡ್ಲಿಕ್ಕೆ ನಿಮಗೇನು ಕಾನೂನು ಅಡೆತಡೆ ಇದ್ದರೆ ಸೆಂಟ್ರಲ್ ಒ ಬಿ ಸಿಗೆ ಶಿಫಾರಸು ಮಾಡಿರಿ ಇಮಿಡಿಯೇಟ್ಲಿ ಮಾಡುವಂಥದ್ದು.
ಹಾಂ
ಅದು ಮಾಡಿದರೆ ನಮ್ಮ ಜನರ ಜೊತೆ ಚರ್ಚೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಓ
ಸೆಂಟ್ರಲ್ ಒ ಬಿ ಸಿ ಮಾಡ್ಲಿಕ್ಕಂತೂ ಇವ್ರಿಗೆ ಏನು ಸಮಸ್ಯೆನೇ ಇಲ್ಲ. ಯಾಕೆ ಅವ್ರ ಸರ್ಕಾರ ಬಂದಮೇಲೆ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ halumata ಸಮುದಾಯಕ್ಕೆ ಎಷ್ಟೇ ಶಿಫಾರಸು ಮಾಡಿದರು, ಮತ್ತೊಂದು ಸಮುದಾಯಕ್ಕೆ ಒ ಬಿ ಸಿ ಮಾಡಿದರು.
ಓ ಹಾಂ
ಮತ್ತು ಲಿಂಗಾಯತರು ಯಾಕೆ ನಾ ಬರೋ ಪಂಚಮಸಾಲಿ ಅಷ್ಟೇ ಟೋಟ್ಲಿ ಲಿಂಗಾಯತರಿಗೆ ಒ ಬಿ ಸಿ ಶಿಫಾರಸು ಬರೀ ಪೋಸ್ಟ್ ಮ್ಯಾನ್ ಮಾಡೋ ಕೆಲಸ, ಅದನ್ನಾರು ಮಾಡಿ ಪುಣ್ಯ ಕಟ್ಕೊಳ್ರಿ, ನಿಮ್ಗೆ ಓಟ್ಲಿಗೆ ಸಾರ್ಥಕ ಆಗುತ್ತೆ ಅಂತ ಹೇಳಕತ್ತೀವಿ.
ಹಾಂ ಹಾಂ
ನೀವು ಅದನ್ನೇ ಇಲ್ಲ ಇದನ್ನೇ ಇಲ್ಲ ಪುಕ್ಷಟೆ ಓಟ್ ತಗೊಂಡು ಅಯ್ಯೋ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸುವಂಥ ಹತ್ತಿಕ ಪ್ರಯತ್ನ ಮಾಡಬಾರ್ದು. ನೋಡಿ, ಇಷ್ಟೆಲ್ಲ ಜನ ಬರಕತ್ತಾರೆ, ಅವ್ರು ಎಷ್ಟು ಎದುರಿಸ್ತದಾರೆ ಎಲ್ಲ ಪೊಲೀಸ್ ಮುಖಾಂತರ. ಅರೆಸ್ಟ್ ಮಾಡ್ತೀವಿ, ಕೇಸ್ ಹಾಕ್ತೀವಿ, ಟಿಪ್ಪರ್ ಬಿಡ್ತೀವಿ, ಮರಳಿನ ಗಾಡಿ ಬಿಡ್ತೀವಿ, ನಿಮ್ಮನ್ನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ. ಒಂದು ಸರ್ಕಾರ ಒಂದು ಜನಸಾಮಾನ್ಯರ ಹೋರಾಟವನ್ನು ಈ ರೀತಿ ಹತ್ತಕ್ಕೆ ಒಂದು ಸರಿಯೇ. ನಮ್ಮದು ಎರಡು ಸಾವಿರದ ಹದಿಮೂರನೇ ಇಸ್ವಿಯಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದ ಹೋರಾಟ, ಯಡಿಯೂರಪ್ಪ ಎಂದೂ ಮಾಡಲಿಲ್ಲ, ಜಗದೀಶ್ ಶೆಟ್ಟರ್ ಎಂದೂ ಮಾಡಲಿಲ್ಲ, ಬೊಮ್ಮಾಯಿ ಎಂದೂ ಮಾಡಲಿಲ್ಲ. ಸ್ವತಃ sidramayya ನವರೇ ಒಂಬತ್ತು ತಿಂಗಳು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಹೋರಾಟ ಮಾಡಿದ್ರು, ಯಾರ ಮೇಲೆ ಕೇಸ್ ಮಾಡಿಲ್ಲ. ಈಗ ಇಂಥ ನಿರ್ಣಯಗಳನ್ನು ಯಾಕೆ ತೆಗೆದುಕೊಳ್ತಾರೆ? ನಮಗೆ ಮುಕ್ತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡ್ರಿ. ಒಂದು ಎರಡು ತಾಸು ಪ್ರತಿಭಟನೆ ಮಾಡಿ ನಮ್ಮ ನೋವನ್ನು ಹೇಳ್ಕೊತೀವಿ, ನೀವು ನಮಗೆ ಸ್ಪಂದನೆ ಮಾಡಿರಿ. ಇದು ಪ್ರಜಾಪ್ರಭುತ್ವ ಇರತಕ್ಕಂಥ ವ್ಯವಸ್ಥೆ. ನೀವು ಟಿಪ್ಪರ್ ಗಾಡಿಯನ್ನು ನಿಲ್ಲಿಸೋದು, ಟ್ರ್ಯಾಕ್ಟರ್ ಮರಳಿಯನ್ನು ನಿಲ್ಲಿಸೋದು, ಜನರ ಮೇಲೆ ಏನು ಜಲಫಿರಂಗಿಯನ್ನು ಸಿಡಿಸುವಂಥದ್ದು, ಆಮೇಲೆ ಈ ಬುಲ್ಡೋಜರ್ಗಳನ್ನು ತಂದು ನಿಲ್ಲಿಸುವಂಥದ್ದು, ನೀವು ಎಷ್ಟೆಷ್ಟು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತೀರಿ ಅಷ್ಟೆಷ್ಟು ಜನ ಎದ್ದು ಬರ್ತಾರೆ. ಭಾಳ ಅಂದರೆ ಟ್ರ್ಯಾಕ್ಟರ್ಗಳನ್ನು ನೀವು ತಡೆ ಹಿಡಿಬೋದು, ಅದು ಜನರನ್ನು ತಡೆ ಹಿಡಿಯೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರೀತಿಯಿಂದ ಹೋರಾಟ ಮಾಡ್ತೀವಿ. ನೀವು ಪ್ರೀತಿಯಿಂದ ನಮ್ಮ ಅಹವಾಲನ್ನು ಕೇಳಿ ಪ್ರೀತಿ ನ್ಯಾಯ ಕೊಡ್ರಿ ಅಂತೇಳಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಪಂಚಮಸಾಲಿಗಳ ಪ್ರೀತಿಗೆ ದ್ವೇಷವನ್ನು ಕಾರುವ ಪ್ರಯತ್ನವನ್ನು ಸರ್ಕಾರ ಮಾಡಬಾರ್ದು ಅಂತೇಳಿ ಕಿವಿ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.
ಒಳ್ಳೆ ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಶರಣು ಶರಣಾರ್ಥಿಗಳು. ನಮ್ಮ ಸಮುದಾಯದ ಜನರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ಮನೆಗೊಬ್ಬ ಪಂಚಮಸಾಲಿ ವ್ಯಕ್ತಿ ಬಸವಣ್ಣ ರಾಯಣ್ಣನಂತೆ ಎದ್ದು ಬರ್ರಿ, ಮನೆಗೊಬ್ಬ ಪಂಚಮಸಾಲಿ ಮಹಿಳೆ ಚೆನ್ನಮ್ಮ ಬೆಳವಡಿ ಮಲ್ಲಮ್ಮನಂತೆ ಎದ್ದು ಬರ್ರಿ, ಮನೆಗೊಂದು ವಾಹನದ ಮನೆ ಊರಿಗೊಂದು ವಾಹನದಂತೆ, ಊರಿಗೊಂದು ಟ್ರ್ಯಾಕ್ಟ್ರಂತೆ ಯಾವ ಗೊಂದಲದ ಹೇಳಿಕೆಗಳಿಗೆ, ಯಾವ ಪೊಲೀಸರ ದರ್ಪ ದೌರ್ಜನ್ಯದ ಮಾತುಗಳಿಗೆ ಬೆಲೆ ಕೊಡಲಾರ್ದೇ ನಾವೆಲ್ಲರೂ ಬಸವಣ್ಣನ ತತ್ವದವರು, ಶಾಂತಿ ದೂತರು. ಶಾಂತಿಯಿಂದ ಸರ್ಕಾರ ಗಮನ ಸೆಳೆಯುವಂಥ ಹೋರಾಟಕ್ಕೆ ನಾವೆಲ್ಲ ಅಣಿಯಾಗೋಣ. ಧೈರ್ಯವಾಗಿ ಬನ್ನಿ, ಮುನ್ನುಗ್ಗಿ ಬನ್ನಿ. ನಮ್ಮ ಹಕ್ಕನ್ನು ಕೇಳೋ ಪ್ರಯತ್ನಕ್ಕೆ ನಾವೆಲ್ಲರೂ ಸಹ ಮುನ್ನಡೆ ಬರೋಣ. ಹತ್ತನೇ ತಾರೀಕು ಪಂಚಮಸಾಲಿಗಳ ನಡೆಗೆ ಸುವರ್ಣ ವಿಧಾನಸೌಧ ಒಳಗಡೆಗೆ. ಶರಣು ಶರಣಾರ್ಥಿ.
ಒಳ್ಳೆ.